ನಮಸ್ಕಾರ ವೀಕ್ಷಕರೇ, ಮಾಸದ ಅತಿಥಿ ಕಾರ್ಯಕ್ರಮದ ಇಂದಿನ ಅತಿಥಿ ಕವಿ ಶ್ರೀ ಚನ್ವೀರ್ ಸ್ವಾಮಿ, ಹೊಳಗುಂದಿ ಗ್ರಾಮ, ಹೂವಿನಡಗಲಿ ತಾಲೂಕು, ವಿಜಯನಗರ ಜಿಲ್ಲೆ. ತಂದೆ ಪಂಚಯ್ಯ ಎಚ್ ಎಂ ಕೃಷಿಕರು, ತಾಯಿ ಪಾರ್ವತಮ್ಮ ಎಚ್ ಎಂ. ಇವರ ಬಾಲ್ಯ ಮತ್ತು ಪ್ರೌಢ ಶಿಕ್ಷಣ ಚಿಲಕನಟ್ಟಿ ತರಳಬಾಳು ಸಂಸ್ಥೆಯಲ್ಲಿ ಮುಗಿಸಿದರು. ಕಂಪನಿಯೊಂದರಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹವ್ಯಾಸ ಹದಿನೈದು ವರ್ಷಗಳಿಂದ ಕಥೆ, ಕವನ, ಚುಟುಕು, ಸುಭಾಷಿತ, ಬದುಕಿಗೊಂದು ಧ್ವನಿ ಹೀಗೆ ಸಾಹಿತ್ಯಿಕವಾಗಿ ಬರೆಯುವುದು ರೂಢಿಸಿಕೊಂಡಿದ್ದಾರೆ. ಮಂಗಳ ಪತ್ರಿಕೆಗಳಲ್ಲಿ ಸ್ನೇಹ ಸೇತು ವಿಭಾಗದಲ್ಲಿ ಬರಹ ಮುದ್ರಣ ಕಂಡಿದೆ. ಅನೇಕ ಪುಸ್ತಕಗಳನ್ನು ಓದುವುದರ ಜೊತೆ ಜೊತೆಯಲ್ಲಿ ಸಾಹಿತ್ಯ ಬರವಣಿಗೆ ಪ್ರಬುದ್ಧತೆ ಪಡೆಯಿತು ಎಂಬುದು ಇವರ ಅಭಿಪ್ರಾಯ. ಸಮ್ಮಿಶ್ರ ಸಂಕಲನಗಳಲ್ಲಿ ಪ್ರಕಟಗೊಂಡ ಕವಿಯ ಪುಸ್ತಕಗಳು: ಬಿರಿದ ಮಲ್ಲಿಗೆ ಹೂವುಗಳು, ಹತ್ತು ಹೆಜ್ಜೆ ಹಲವು ಗೆಜ್ಜೆ, ಮೂಕ ಮನದ ಬಿತ್ತನೆ, ಚಿತ್ತಾರ, ಹೂ ಮುಡಿದು ಜಡೆ ಇನ್ನೂ ಮುಂತಾದವುಗಳು ಸಂಕಲನಗಳಲ್ಲಿ ಬೆಳಕು ಕಂಡಿವೆ. ಇವರ ಬರವಣಿಗೆಗೆ ಸಂದ ಪ್ರಶಸ್ತಿಗಳು: ಚಾಲುಕ್ಯ ಸಾಹಿತ್ಯ ಸೌರಭ, ಸಾಹಿತಿ ಸೌರಭ ಪ್ರಶಸ್ತಿ, ನವಚೇತನ ಪ್ರಶಸ್ತಿ, ಹೆಮ್ಮೆಯ ಕನ್ನಡಿಗ ಪ್ರಶಸ್ತಿಗಳು ಲಭಿಸಿವೆ. ನೂತನವಾಗಿ ಶುರುವಾದ ವರಪುತ್ರ ಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ನಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ನೀಡುತ್ತಾ ಬರುತ್ತಿದ್ದಾರೆ. ಯೂಟ್ಯೂಬ್ ಚಾನಲ್ ಸಮೃದ್ಧಿಯಾಗಿ ಬೆಳೆಯಲಿ ಮತ್ತು ಇವರ ಬರವಣಿಗೆ ಓದುಗರಿಗೆ ತಲುಪಲಿ ಎಂಬ ಆಶಯದೊಂದಿಗೆ ಇಂದಿನ ಪರಿಚಯ ಕಾರ್ಯಕ್ರಮ ಮುಕ್ತಾಯಗೊಳಿಸುವೆ. ಧನ್ಯವಾದಗಳೊಂದಿಗೆ ಕವಯತ್ರಿ ಶೋಭಾ ಮಲ್ಕಿ ಒಡೆಯರ್.
ಚಿತ್ತ ಚಂಚಲೆಯ ಮನವ ಹಿಡಿದಿಡಲು ಯೋಗ ಧ್ಯಾನವ ಮಾಡು, ಯೋಗ ಧ್ಯಾನವ ಮಾಡು. ಪುಣ್ಯಭೂಮಿಯ ಹಿಮಾಲಯ, ಪತಂಜಲಿ ಯೋಗ ಮಹರ್ಷಿಯ ಅಭ್ಯುದಯ. ಪುಣ್ಯಭೂಮಿಯ ಹಿಮಾಲಯ, ಪತಂಜಲಿ ಯೋಗ ಮಹರ್ಷಿಯ ಅಭ್ಯುದಯ. ಸಂಕೀರ್ಣ ಸಂಕೇತದ ಉದಯ, ಸಂಕೀರ್ಣ ಸಂಕೇತದ ಉದಯ. ಮೆರುಗು ತುಂಬಿ ನಗುತ್ತಿದೆ ಇಂಡಿಯಾ, ಮೆರುಗು ತುಂಬಿ ನಗುತ್ತಿದೆ ಇಂಡಿಯಾ. ಚಿತ್ತ ಚಂಚಲೆಯ ಮನವ ಹಿಡಿದಿಡಲು ಯೋಗ ಧ್ಯಾನವ ಮಾಡು, ಚಿತ್ತ ಚಂಚಲೆಯ ಮನವ ಹಿಡಿದಿಡಲು ಯೋಗ ಧ್ಯಾನವ ಮಾಡು. ಸದ್ಭಕ್ತಿಯ ಚಿಂತನೆಗಳು ಹರಿವುದು ನೋಡು, ಸದ್ಭಕ್ತಿಯ ಚಿಂತನೆಗಳು ಹರಿವುದು ನೋಡು. ಕಾಡು ಕತ್ತಲೆಯಲ್ಲಿ ಓಡುತ್ತಿರುವ ಮೋಡಗಳು, ಕಾಡು ಕತ್ತಲೆಯಲ್ಲಿ ಓಡುತ್ತಿರುವ ಮೋಡಗಳು. ಯೋಗ ಧ್ಯಾನದಿ ಕಾಣುವವು ನಂದಿ ಭೃಂಗ ಚಿತ್ರಗಳು, ಯೋಗ ಧ್ಯಾನದಿ ಕಾಣುವವು ನಂದಿ ಭೃಂಗ ಚಿತ್ರಗಳು. ಪರಮಾತ್ಮನಲ್ಲಿ ಒಂದಾಗುವ ಯೋಗಾಸನಗಳು, ಆಧ್ಯಾತ್ಮ ಚರಿತ್ರೆ ಬರೆಯುವ ಚಿಂತನೆಗಳು, ಆಧ್ಯಾತ್ಮ ಚರಿತ್ರೆ ಬರೆಯುವ ಚಿಂತನೆಗಳು. ಚಿತ್ತ ಚಂಚಲೆಯ ಮನವ ಹಿಡಿದಿಡಲು ಯೋಗ ಧ್ಯಾನವ ಮಾಡು. ಚಿತ್ತ ಚಂಚಲೆಯ ಯೋಗ ಚಿತ್ತ ಚಂಚಲೆಯ ಮನವ ಹಿಡಿದಿಡಲು ಯೋಗ ಧ್ಯಾನವ ಮಾಡು. ಸದ್ಭಕ್ತಿಯ ಚಿಂತನೆಗಳು ಹರಿವುದು ನೋಡು, ಸದ್ಭಕ್ತಿಯ ಚಿಂತನೆಗಳು ಹರಿವುದು ನೋಡು. ನರಳಿ ಹೊರಳಿ ಹೊಳಲಾಡುವ ಜೀವಿಗಳಿಗೆ, ನರಳಿ ಹೊರಳಿ ಒಳಲಾಡುವ ಜೀವಿಗಳಿಗೆ ಮರಳಿ ಉಸಿರು ಕೊಡುವ ಚೈತನ್ಯ ಯೋಗಾಸನಗಳಿಗೆ, ಮರಳಿ ಉಸಿರು ಕೊಡುವ ಚೈತನ್ಯ ಯೋಗಾಸನಗಳಿಗೆ. ನೂರು ಚಿಂತನೆಯ ತೊರೆದು ಮಾಡು, ನೂರು ಯೋಚನೆಯ ತೊರೆದು ಚಿಂತೆಯ ಮಾಡು. ಯೋಗ ಭಜನೆ ನಿರಂತರನಾಗಿ ಸದಾ ಮಾಡು ನಿವೇದನೆ, ನಿರತನಾಗಿ ಮಾಡು ಸದಾ ನಿವೇದನೆ. ಚಿತ್ತ ಚಂಚಲೆಯ ಮನವ ಹಿಡಿದಿಡಲು ಯೋಗ ಧ್ಯಾನವ ಮಾಡು, ಯೋಗ ಧ್ಯಾನವ ಮಾಡು. ಸದ್ಭಕ್ತಿಯ ಚಿಂತನೆಗಳು ಹರಿವುದು ನೋಡು, ಸದ್ಭಕ್ತಿಯ ಚಿಂತನೆಗಳು ಹರಿವುದು ನೋಡು. ಜಡತ್ವ ತೊಲಗಿಸಲು ದೇಹದ ದೇಹ ಗಟ್ಟಿಯಾಗಿರಿಸಲು ಯೋಗ ಕಾಯಕವ ಮಾಡು. ನಿನ್ನನ್ನು ನೀನರಿಯಲು, ನಿನ್ನನ್ನು ನೀನರಿಯಲು ಪ್ರಸನ್ನ ಶಾಂತ ಮೂರ್ತಿಯಾಗು ಜಪವಿರಲು, ಪ್ರಸನ್ನ ಶಾಂತ ಮೂರ್ತಿಯಾಗು ಜಪವಿರಲು.